ಹಲೋ ಸ್ನೇಹಿತರೆ, ನಾನು ನಿಮ್ಮ ಸುಚಿತ್ರ, ಚಿತ್ರಾಸ್ ಕಿಚನಿಂದ. ಏನಿದು ಒಂದು ಟೇಸ್ಟಿಯಾಗಿರುವಂಥದ್ದು ಪದಾರ್ಥ ತೊಗೊಂಡು ಬಂದಿದೀಯಾ ಅಂತ ಕೇಳ್ತೀರಾ? ಸೂಪರಾಗಿರುವಂಥ ಒಂದು ಗೋರಿಕಾಯಿ ಪಲ್ಯ. ಗೋರಿಕಾಯಿನ ನೋಡಿ, ನಾನು ಎಷ್ಟು ಚೆನ್ನಾಗಿ ನೀಟಾಗಿ ನಾರೆಲ್ಲ ತೆಗೆದು ತೊಳೆದ್ಬಿಟ್ಟು ನೀಟಾಗಿ ಹುರ್ಕೋತಾ ಇದ್ದೀನಿ. ಇದು ಗೋರಿಕಾಯಿ ಹೇಗಿತ್ತು ನೋಡೋಕ್ಕೆ, ಎಳೆದಿತ್ತಾ ಬಲ್ತಿತ್ತಾ ಅಂತ ಕೇಳ್ತೀರಾ? ನೋಡಿ, ಇವಾಗ ನಾನು ಇದನ್ನು ಎಣ್ಣೆ ಹಾಕಿ ಹುರಿತಾ ಇದ್ದೀನಲ್ಲ, ಸ್ವಲ್ಪ ಫಸ್ಟು ತೊಳೆದಿದ್ನಲ್ಲ, ನೀರಿನ ಅಂಶ ಎಲ್ಲ ಹೋಗಲಿ ಅಂದ್ಬಿಟ್ಟು ಫಸ್ಟು ಬಾಣಲೆನಲ್ಲಿ ಬಿಸಿ ಮಾಡಿ ಸ್ವಲ್ಪ ಹುರಿದ್ಬಿಟ್ಟು ನೀರಿನ ಅಂಶ ಎಲ್ಲ ಹೋದ್ಮೇಲೆ ಒಂದೆರಡು ಚಮಚ ಎಣ್ಣೆ ಹಾಕಿ ಹುರಿತಾ ಇದ್ದೀನಿ. ಇದು ತುಂಬ ಚೆನ್ನಾಗಿ ಅಂಗಡಿನಲ್ಲಿ ಬಂದಿತ್ತು, ಎಳೆಕಾಯೆಲ್ಲ ಬರುತ್ತೆ, ತುಂಬ ಚೆನ್ನಾಗಿತ್ತು. ಒಂದು ಕಾಯಿ ಇದ್ದಾಗ ಕೂಡ ಬಲ್ತಿರಲಿಲ್ಲ. ನನಗೆ ತುಂಬ ಇಷ್ಟ ಇದು. ಎಳೆದಿದ್ದಾಗ ಪಲ್ಯ ಮಾಡಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಇದು ನೋಡೋಕ್ಕೆ ಹೇಗಿರುತ್ತೆ ಅಂತಾರೆ, ಚೌಳಿಕಾಯಿ ಅಂತಾರೆ, ಗೋರಿಕಾಯಿ ಅಂತಾರೆ ಬೆಂಗಳೂರು ಸೈಡು. ಈ ಥರ ಇರುತ್ತೆ ನೋಡಿ, ಯಾವ ಥರ ಇರುತ್ತೆ ಅಂದರೆ ಈ ಥರ ಎಳೆ ಇದಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ನಾನು ನೋಡಿಬಿಟ್ಟು ತುಂಬ ಖುಷಿಯಾಯಿತು. ಓ ಇರಪ್ಪ, ಮಾಡಿದ್ರೆ ಪಲ್ಯ ಚೆನ್ನಾಗಿರುತ್ತೆ ಅಂತ ತೊಗೊಂಡು ಬಂದೆ. ನೀವು ಒಂದು ಸಲ ಈ ಥರ ಸಿಕ್ಕಿದ್ರೆ ತಂದು ಮಾಡಿ ನೋಡಿ ಸ್ನೇಹಿತರೆ, ತುಂಬ ಮಕ್ಕಳೆಲ್ಲ ತುಂಬ ಇಷ್ಟಪಡ್ತಾರೆ. ಒಂಚೂರು ನೀರು ಹಾಕಲಿಲ್ದಂಗೆ ಟೇಸ್ಟಿಯಾಗಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನು ಹೇಳಿದ್ನಲ್ಲ ಮುಂಚೆನೇ, ಮೊದಲು ಮುರಿದ್ಬಿಟ್ಟು ಇದನ್ನು ನಾರು ತೆಗಿಬೇಕು. ಪುದೀನ ನಾವು ಬೀನ್ಸ್ ಹೇಗೆ ಮುರಿತೀವಲ್ಲ ಆ ಥರ ಮುರಿದ್ಬಿಟ್ಟು ನಾರೆಲ್ಲ ತೆಗೆದ್ಬಿಟ್ಟು ಚೆನ್ನಾಗಿ ತೊಳ್ಕೊಂಡ್ಬಿಟ್ಟು ಈ ಥರ ಎಣ್ಣೆ ಹಾಕಿ ಚೆನ್ನಾಗಿ ಹುರ್ಕೋಬೇಕು. ನಾನು ಇಲ್ಲಿ ಚೆನ್ನಾಗಿ ಹುರಿಯೋದು ತೋರಿಸ್ತಾ ಇದ್ದೀನಿ ನೋಡಿ. ಬಿಗ್ನರ್ಸ್ಗೆ ಚೆನ್ನಾಗಿ ಯೂಸ್ ಆಗುತ್ತೆ ಅಂದ್ಬಿಟ್ಟು ನಾನು ವೀಡಿಯೋನ ಜಾಸ್ತಿ ಎಡಿಟ್ ಮಾಡಿಲ್ಲ, ಸ್ವಲ್ಪ ಎಡಿಟ್ ಮಾಡಿದ್ದೀನಿ, ಅಂದರೆ ಕಟ್ ಮಾಡಿಲ್ಲ ವೀಡಿಯೋ. ಬಿಗ್ನರ್ಸ್ಗೆಲ್ಲ ತುಂಬ ಯೂಸ್ ಆಗುತ್ತೆ, ವೆರೈಟಿ ಪಲ್ಯಗಳೆಲ್ಲ ಯಾವ ಥರ ಮಾಡೋದು ಅಂತ ಗೊತ್ತಾಗಲಿ ಅಂತ. ಇದನ್ನು ಸಜೆಷನ್ ಕೊಟ್ಟಿದ್ದು ಕೂಡ ನನ್ನ ಮಗಳು. ನೋಡಿ, ಈ ಥರ ಚೆನ್ನಾಗಿ ಹುರಿದಾಗ ಕಲರ್ ಬದಲಿ ಆಗುತ್ತೆ. ಹುರಿದ್ಬಿಟ್ಟು ಚೆನ್ನಾಗಿ ಕಲರ್ ಬದಲಿಯಾಗಿ ನಿಮಗೆ ಗೊತ್ತಾಗುತ್ತೆ ನೋಡಿದ್ರೆ ಈ ಥರ ಬೆಂದಿದೆ ಅಂತ, ಬೆಂದೋಗಿರುತ್ತೆ. ಈಗ ನಾವು ಅದಕ್ಕೆ ನಾನು ಒಂದು ಎರಡು ಈರುಳ್ಳಿ ಜಾಸ್ತಿ ಹೆಚ್ಕೊಂಡಿದ್ದೀನಿ, ಅಂದರೆ ಒಂದು ಮೂರು ಈರುಳ್ಳಿ ಹೆಚ್ಕೊಂಡಿದ್ದೀನಿ. ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಎರಡೂ ಚೆನ್ನಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಎಣ್ಣೆ ಇಟ್ಬಿಟ್ಟು, ಅಂದರೆ ಹುರಿಯೋಕ್ಕೆ ಬೇರೆ ಎಣ್ಣೆ ಹಾಕಿದ್ವಲ್ಲ, ಇಲ್ಲಿ ಬೇಕಾದರೆ ಸ್ವಲ್ಪ ಕಡಿಮೆ ಎಣ್ಣೆ ಹಾಕ್ಕೊಂಡು ಮೆಣಸಿನ್ಕಾಯಿನ ಫ್ರೈ ಮಾಡಿಕೊಂಡು, ಸಾಸಿವೆ ಜೀರಿಗೆ ಮೆಣಸಿನ್ಕಾಯಿ ಫ್ರೈ ಮಾಡಿಕೊಂಡು ಅದಕ್ಕೆ ಈರುಳ್ಳಿನ ಉದ್ದುದ್ದಕ್ಕೆ ಕಟ್ ಮಾಡಿ, ಯಾಕಂದರೆ ಚೌಳಿಕಾಯಿ ಕೂಡ ಉದ್ದುದ್ದಕ್ಕಿದೆಯಲ್ಲ, ಇದನ್ನು ಉದ್ದುದ್ದಕ್ಕೆ ಕಟ್ ಮಾಡಿ ಈ ಥರ ಚೆನ್ನಾಗಿ ಇದನ್ನು ಫ್ರೈ ಮಾಡಿಕೊಂಡು ನೀಟಾಗಿ ಆಮೇಲೆ ಚೌಳಿಕಾಯಿನ ಮಿಕ್ಸ್ ಮಾಡಬೇಕು. ಈಗ ಈರುಳ್ಳಿ ಫ್ರೈ ಆಗ್ತಾಯಿದೆ. ಈರುಳ್ಳಿ ಫ್ರೈ ಆದಮೇಲೆ ನಾವು ಚೌಳಿಕಾಯಿನ ಮಿಕ್ಸ್ ಮಾಡೋಣ. ಈ ಥರ ನೋಡಿ, ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ ಅಲ್ಲ, ತುಂಬ ಏನು ಫ್ರೈ ಆಗೋದೇನು ಬೇಡ. ನೋಡಿ, ಗುಲಾಬಿ ಕಲರ್ ಬಂದಿದೆ, ಪಿಂಕ್ ಕಲರ್ ಬಂದಿದೆ.
ಈಗ ನಾವು ಈ ಹುರಿದಿಟ್ಟು ಹುರಿದು ಒಂದು ತಟ್ಟೆ ಎತ್ತಿಟ್ಕೊಂಡಿದ್ವಲ್ಲ ಚೌಳಿಕಾಯಿನ, ನೀವು ಇಲ್ಲಿ ಬೇಕಾದರೆ ಕೊತ್ತಂಬರಿ ಕರಿಬೇವು ಆ್ಯಡ್ ಮಾಡ್ಕೋಬೋದು. ನೋಡಿ, ಇಲ್ಲಿ ನಾನು ಚೌಳಿಕಾಯಿನ ಹುರಿದಿಟ್ಟಿದ್ನಲ್ಲ ಅದನ್ನ ಸೇರಿಸಿದ್ದೀನಿ. ಈಗ ಚೆನ್ನಾಗಿ ಇದನ್ನು ಒಂದು ಮಿಕ್ಸ್ ಮಾಡೋಣ. ಚೆನ್ನಾಗಿ ಒಂದು ಈರುಳ್ಳಿ ಇದೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಏನೇನು ಮಸಾಲೆ ಹಾಕಿದ್ದೀರಾ ಅಂತ ಕೇಳ್ತೀರಾ, ಇವಾಗ ತೋರಿಸ್ತೀನಿ ನೋಡಿ. ವಿಡಿಯೋ ಸ್ಕಿಪ್ ಮಾಡ್ತೀರಾ ನೋಡಿ, ನಿಮಗೆ ಗೊತ್ತಾಗುತ್ತೆ ನಾನು ಏನೇನು ಮಿಕ್ಸ್ ಮಾಡಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಈಗ ಚೆನ್ನಾಗಿ ಇದು ಹೊಂದ್ಕೋಬೇಕು, ಈರುಳ್ಳಿ ಒಗ್ಗರಣೆ ಎಲ್ಲ ಹೊಂದ್ಕೋಬೇಕು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಈ ಪಲ್ಯಕ್ಕೆ ಎಷ್ಟು ರುಚಿ ನಿಮ್ಮ ಸ್ವಾದಾನುಸಾರ ನಿಮ್ಮ ರುಚಿಗೆ ತಕ್ಕ ಹಾಗೆ ಉಪ್ಪನ್ನು ಸೇರಿಸ್ಕೊಂಡು ಒಂದು ಹಿಂಟು ಹಾಕಿದ್ವಲ್ಲ, ಇದು ನಂದು ಪಲ್ಯ ಮಸಾಲ ಪುಡಿ. ಇದು ಕೂಡ ನನ್ನ ಚಾನಲಲ್ಲಿದೆ ಪಲ್ಯ ಮಸಾಲ ಪುಡಿ, ಮ್ಯಾಜಿಕ್ ಮಸಾಲ ಅಂತ ಇದೆ. ಅದನ್ನು ನೀವು ನೋಡಿ ಮಾಡ್ಕೋಬೋದು. ಇಲ್ಲ ಅಂದರೆ ನಿಮ್ಮ ಮನೇಲಿ ಇದಿಲ್ಲ ಅಂದರೆ ಗರಂ ಮಸಾಲಾನ ಒಂದು ಅರ್ಧ ಟೀ ಸ್ಪೂನಷ್ಟು ಸೇರಿಸ್ಕೋಬೋದು. ಅಥವಾ ವಿತೌಟ್ ಗರಂ ಮಸಾಲ ಬರೀ ಉಪ್ಪು ಖಾರ ಹಾಕಿನೂ ಕೂಡ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ. ಡಯಟ್ ಮಾಡೋರ್ಗೂ ಕೂಡ ತುಂಬ ನಂಚ್ಕೊಳ್ಳೋಕ್ಕೆ, ಮುದ್ದೆಗೆ, ಚಪಾತಿಗೆ, ರೊಟ್ಟಿಗೆ ಎಲ್ಲ ಚೆನ್ನಾಗಿರುತ್ತೆ. ಸ್ವಲ್ಪ ಸಿಹಿ ಇಷ್ಟಪಡೋರು ಒಂದು ಕಾಲು ಚಮಚದಷ್ಟು ಸಕ್ಕರೆ ಆ್ಯಡ್ ಮಾಡ್ಬೋದು, ಆದರೆ ನಾನು ಮಾಡಿಲ್ಲ. ಇಲ್ಲಿ ಮ್ಯಾಜಿಕ್ ಮಸಾಲ ಆ್ಯಡ್ ಮಾಡಿದ್ಮೇಲೆ ಉಪ್ಪು, ಮ್ಯಾಜಿಕ್ ಮಸಾಲ ಮತ್ತು ಮೆಣಸಿನ್ಕಾಯಿ ಹೆಚ್ಚು ಹಾಕಿದ್ದೆ, ಇಷ್ಟೇ ಸಾಕು. ಇದಕ್ಕೇನು ಹಾಕೋಂಗಿಲ್ಲ, ಟೊಮೊಟೊ ಹಾಕೋಂಗಿಲ್ಲ. ಈಗ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಏನಪ್ಪ ಅಂದರೆ ಹುಚ್ಚೆಳ್ಳು ಪುಡಿ. ನೋಡಿ, ಇದು ಹುಚ್ಚೆಳ್ಳು ಪುಡಿ ಲಾಸ್ಟಿಗೆ ಪಲ್ಯ ಎಲ್ಲ ಆದಮೇಲೆ ಗುರಳ್ಳು ಪುಡಿ ಅಂತಾರೆ ಉತ್ತರ ಕರ್ನಾಟಕದಲ್ಲಿ, ಹುಚ್ಚೆಳ್ಳು ಪುಡಿ ಅಂತ ಈ ಕಡೆ ಅಂತಾರೆ ಬೆಂಗಳೂರು ಸೈಡ್, ಸೌತ್ ಕರ್ನಾಟಕದಲ್ಲಿ. ಇದನ್ನು ಲಾಸ್ಟ್ಗೆ ಆ್ಯಡ್ ಮಾಡಿಬಿಟ್ಟು ನೋಡಿ ಈ ಥರ ಕಾಣಿಸುತ್ತೆ. ಆ್ಯಡ್ ಮಾಡಿಬಿಟ್ಟು ಇದನ್ನು ಗುರಳ್ಳು ಪುಡಿ ಆ್ಯಡ್ ಮಾಡಿಂದ ಮತ್ತೆ ಬೇಯಿಸೋಂಗಿಲ್ಲ. ಪಲ್ಯ ಎಲ್ಲ ರೆಡಿ ಆದಮೇಲೆ ನಾವು ಹುಚ್ಚೆಳ್ಳು ಪುಡಿನ ಆ್ಯಡ್ ಮಾಡಬೇಕು. ಈಗ ಇದು ರೆಡಿಯಾಗಿದೆ ಪಲ್ಯ. ನೋಡಿ, ಸರ್ವ್ ಮಾಡೋಕ್ಕೆ ತುಂಬ ಟೇಸ್ಟಿಯಾಗಿರೋಂತಹ ಚೌಳಿಕಾಯಿ ಪಲ್ಯ ಅಥವಾ ಗೋರಿಕಾಯಿ ಪಲ್ಯ ಹೇಗೆ ಮಾಡೋದು ಅಂತ ನೋಡಿದ್ವಲ್ವ. ಎಲ್ಲರೂ ನಿಮ್ಮ ಕಡೆ ನೀವೇನು ಹೇಳ್ತೀರಾ, ಚೌಳಿಕಾಯಿ ಅಂತೀರಾ, ಗೋರಿಕಾಯಿ ಅಂತೀರಾ, ಹೇಗೆ ಮಾಡ್ತೀರಾ ಎಲ್ಲರೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ನೀವು ಹುಚ್ಚೆಳ್ಳು ಪುಡಿ ಬಳಸ್ತೀರಾ, ಬಳಸಲ್ವಾ, ಅಥವಾ ಹೇಗೆ ಮಾಡೋದು ಅಂತ ಕೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿದ್ರೆ ನಾನು ಅದ್ರ ಬಗ್ಗೆ ಕೂಡ ಒಂದು ವೀಡಿಯೋ ಮಾಡ್ತೀನಿ ನೆಕ್ಸ್ಟು ಅಂದ್ಕೊಂಡೆ. ಇವಾಗ ನಿಮಗೆ ಹೇಳ್ತಾ ಹೇಳ್ತಾನೆ ಒಂದು ಐಡಿಯಾ ಬಂತು, ಹುಚ್ಚೆಳ್ಳು ಪುಡಿ ಕೂಡ ಮಾಡೋದು ನೋಡೋಣ. ಮಾಡೋಕ್ಕೆ ಬರೋರು ಮಾಡೋಕ್ಕೆ ಬರುತ್ತೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಯಾವ ಊರಿಂದ ನೀವು ಅಂತ ನನಗೂ ಗೊತ್ತಾಗುತ್ತೆ. Thank you ಸ್ನೇಹಿತರೆ, ನಿಮ್ಮ ಸಪೋರ್ಟ್ ನನ್ನ ಚಾನಲ್ಗೆ ಹೀಗೆ ಇರಲಿ. ಈ Chitra Kitchen ಬೆಳೆದಿರೋದೇ ನಿಮ್ಮ ಸಪೋರ್ಟಿಂದ. ತುಂಬ ಜನ ಸಪೋರ್ಟ್ ಮಾಡ್ತಾಯಿದ್ದೀರಾ, ನೋಡ್ತಾಯಿದ್ದೀರಾ, ಕಮೆಂಟ್ ಮಾಡ್ತಾಯಿದ್ದೀರಾ. ನಿಮಗೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ನಿಮ್ಮ ಸಪೋರ್ಟ್ ಹೀಗೆ ಇರಲಿ ನನಗೆ ಅಂತ ಹೇಳ್ತಾ ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ನಿಮಗೆ. ತಿರುವಣ್ಣಾಮಲೈ ವಿಡಿಯೋ ನೋಡಿದ್ರ ಸ್ನೇಹಿತರೆ ಕಮೆಂಟ್ ಮಾಡಿ ಹೇಳಿ, ಪಲ್ಯ ಹೇಗಿತ್ತು ಅಂತ ಇದನ್ನು ಕೂಡ ಕಮೆಂಟ್ ಮಾಡಿ ಹೇಳಿ ಸ್ನೇಹಿತರೆ. Thank you, bye. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದ.